ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's Media ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೊನೆಗೂ ಧರ್ಮಸ್ಥಳದಲ್ಲಿ ಅಣ್ಣಪ್ಪನ ಆಟ ಶುರು ಮಾಡ್ತಾನೆ ಅಂತ ಹೇಳಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಅವನ ಆಟ ಶುರು ಮಾಡಿದ್ದಾನೆ. ಇವಾಗ ಇನ್ನು ಊರು ಬಿಡೋದು ಆಲ್ರೆಡಿ ಊರು ಬಿಡೋಕೆ ಆಲ್ರೆಡಿ ಊರು ಬಿಟ್ಟಿದ್ದಾರೆ ಅಂತ ಕೆಲವರು ಊರು ಬಿಡೋಕೆ ರೆಡಿ ಆಗಿದ್ದಾರೆ. ಯಾಕೆ ಅಂದ್ರೆ ಧರ್ಮಸ್ಥಳ ವಿರೋಧಿ ಗ್ಯಾಂಗ್ ಸೌಜನ್ಯ ಅಂತ ಸೌಜನ್ಯ ಹೋರಾಟಗಾರರು ಅಂತ ಹೇಳ್ಕೊಂಡಿದ್ದಂತ ಎಡಬಿಡಂಗಿಗಳು ಇವತ್ತು ಊರು ಬಿಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಕೆಲವರು ಅವರ ತಪ್ಪು ಅರ್ಥ ಆಗಿ ಹೋರಾಟಗಾರರು, ಕೆಲವೊಂದು ಮೀಡಿಯಾ ಯೂಟ್ಯೂಬ್ಗಳು ಹೋರಾಟಗಾರರಿಗೆ ಇವರ ಹಣೆ ಬರಗುತ್ತಾಗಿ ಅವರು ಅವರಿಂದ ದೂರ ಸರಿದಿದ್ದಾರೆ. ಇವಾಗ ಧರ್ಮಸ್ಥಳದ ಪರವಾಗಿ ಹಾಗೂ ಈ ಕೇಸ್ ಬಗ್ಗೆ ಸ್ವಲ್ಪ ಮೃದುವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನು ಎಡಬಿಡಂಗಿಗಳು ಕೆಲವು ಯೂಟ್ಯೂಬ್ ಚಾನೆಲ್ಗಳು ಇದ್ದಾವೆ. ಯಾಕೆ ಅಂದ್ರೆ ನಾವು ತಪ್ಪು ಮಾಡಿದೀವಿ, ಸಿಕ್ಕ ಬೀಳ್ತೀವಿ, ಹೇಳೋಕ್ ಆಗೋದಿಲ್ಲ ಅಂತ ಹೇಳಿ ಅವ್ರು ನಾಟಕ ಆಡ್ತಾ ಇದ್ದಾರೆ. ಅವರಿಗೆಲ್ಲ SIT ಆಮೇಲೆ ಗಾಳ ಹಾಕುತ್ತೆ, ಅವ್ರನ್ನ ಯಾರನ್ನೂ ಬಿಡೋದಿಲ್ಲ. ಅವ್ರು ಏನೇನ್ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ ಅವರೆಲ್ಲ. ಅದರಲ್ಲಿ ಒಂದು 3-4 ಜನ ಯೂಟ್ಯೂಬ್ ಚಾನೆಲ್ ಅವರಂತೂ ಜೈಲ್ ಹೋಗ್ತಾರೆ. ಅವ್ರ ಯೂಟ್ಯೂಬ್ ಚಾನೆಲ್ಗಳು ಕಳ್ಕೊಂತಾರೆ, ಭಿಕ್ಷೆ ಬೇಡ ಪರಿಸ್ಥಿತಿ ಅವ್ರಿಗೆ ಬರುತ್ತೆ. ಇದು ನಾನು ಕನ್ಫರ್ಮ್ ಹೇಳ್ತೀನಿ. ಬೇಕಾದ್ರೆ ನನ್ನ ಚಾನೆಲ್ ಅಲ್ಲಿ ನಾನು ಮೊದಲಿಂದನೂ ಏನ್ ಹೇಳ್ತಾ ಬಂದಿದ್ದೀನಿ ಅದಾಗಿದೆ, ಅದೇ ತರ ಆಗುತ್ತೆ. ಬೇಕಾದ್ರೆ ನೋಡಿ. ಯಾಕೆಂದ್ರೆ ನನಗೆ ಅಣ್ಣಪ್ಪ ಮಂಜುನಾಥನ ಮೇಲೆ ಅಷ್ಟು ವಿಶ್ವಾಸ ಇದೆ. ಅವನು ಸದಾ ನಂಬಿದವ್ರನ್ನ ಕಾಪಾಡ್ತಾನೆ. ಸುಳ್ಳು ಹೇಳುವವರು, ಮೋಸ ಮಾಡುವವ್ರನ್ನ ಅವ್ರನ್ನ ಯಾವತ್ತೂ ಕಾಪಾಡುವುದಿಲ್ಲ. ಸುಳ್ಳು ಮೋಸ ಮಾಡಬಹುದು. ಯಾಕೆ? ನಮ್ಗೆ ಏನಾದ್ರೂ ಅವಶ್ಯಕತೆ ಇದ್ದಾಗ, ನಾವೇನಾದ್ರೂ ನಮಗೆ ಬೇಕಾಗಿದೆ, ನಾವು ಕಷ್ಟ ಕಾಲದಲ್ಲಿದ್ದೀವಿ ಅಂತ ಸಮಯದಲ್ಲಿ ದೇವರೇ ನಾನೊಂದು ಸುಳ್ಳು ಹೇಳ್ತಾ ಇದ್ದೀನಿ ತಪ್ಸ್ಕೊಳ್ಳೋಕೆ ಅಂತ ಟೈಮಲ್ಲಿ ಸುಳ್ಳು ಹೇಳಿ ಒಂದು ಎರಡು ಸುಳ್ಳು ಹೇಳಿದ್ರೆ ಅವನು ಕಾಪಾಡ್ತಾನೆ. ಆದ್ರೆ ನಿರಂತರವಾಗಿ ಅಪಪ್ರಚಾರ ಮಾಡಿ ಕೆಟ್ಟ ಶಬ್ದಗಳನ್ನ ಬಳಸಿದ್ರೆ ಅವನು ಎಷ್ಟು ದಿನ ಅಂತ ತುಂಬಲೈತೆ, ನಿಮ್ ಪಾಪದ ಕೊಡ ತುಂಬಲಿ ಅಂತೇಳಿ ಕಾಯ್ತಾ ಇದ್ದ. ಅಲ್ಲಿಗೆ ನೀವು ಬುರುಡೆ ಚೆನ್ನೈನ ಕರ್ಕೊಂಡ್ ಬಂದ್ರಿ. ಅಲ್ಲಿ ಕರ್ಕೊಂಡ್ ಬಂದ ತಕ್ಷಣನೇ ಅವನ ಆಟ ಶುರು ಮಾಡ್ದ. ಅದು ರಿವರ್ಸ್ ಗೇರ್ ಆಯ್ತು. ಇವಾಗ ತಿಮ್ರೋಡಿ ಮನೆಯಲ್ಲಿ SIT search ಮಾಡಿದೆ, ಅಲ್ಲಿ ಕೆಲವು ದಾಖಲೆಗಳನ್ನು ಇದು ಮಾಡಿದ್ದಾರೆ. ಆ ಅಣ್ಣ ಏನ್ ಅಣ್ಣ ಬಾಂಡ್ ಏನ್ ದೊಡ್ಡದಾಗಿ ಬಾಯಿ ಮಾಡ್ತಾ ಇದ್ದವರು ಮನೆ ಬಿಟ್ಟು ಓಡೋಗಿದ್ದಾರೆ, ಮನೆಯಲ್ಲೇ ಇಲ್ಲ. ಮನೆಯಲ್ಲಿ ಬರ್ಬೋದಿತ್ತಲ್ಲ, ಅವ್ರು ಬೆಳಿಗ್ಗೆಯಿಂದ ಸಂಜೆ ತನಕ ಇದ್ರಲ್ಲ, ಮನೆಗೆ ಬರ್ಬೋದಿತ್ತಲ್ಲ, ದೊಡ್ಡ ಬೆಂಬಲಿಗ ಪಡೆ ಉಂಟು, ಬರ್ಬೋದಿತ್ತಲ್ಲ. ಬಂದಿದ್ರೆ SIT ಅವರು ಮುಸುಡಿ ಮುಸುಡಿ ಮೇಲೆ ಹಾಕ್ತಾ ಇದ್ರು. ಬಂದು ಏನಾದ್ರು ಅಧಿಕ ಪ್ರಸಂಗತನ ಮಾಡಿದ್ರೆ, ಅಲ್ಲಿ ಬಾಯಿ ಬಿಟ್ಟಿದ್ರೆ ಮುಸುಡಿ ಮೇಲೆ ಹಾಕಿ ದರ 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 ನಾಯಿ ತರ ಹೇಳ್ಕೊ ಹೋಗ್ತಾ ಇದ್ರು. ಹೀಗೆ ಹೇಳ್ತೀನಿ ನಾನು, ನಾಯಿ ತರನೇ ಹೇಳ್ಕೊ ಹೋಗ್ತಾ ಇದ್ರು. ಅದಕ್ಕೆ ಆ ಧೈರ್ಯ ಇಲ್ದಿದ್ಕೆ ಓಡಿ ಹೋಗಿದ್ದಾರೆ ತಮ್ಮ ತಿಮ್ರೋಡಿ. ಇನ್ನ ಮಟ್ಟನ ಬಿಡು, ಬಣ್ಣ ದೊಡ್ಡದಾಗಿ ಮಾತಾಡ್ತಾ ಇದ್ದ ಪೊಲೀಸರು ಬಂದಾಗ, SIT ಬಂದಾಗ ಆ ಊರು ಆ ಮನೆ ಕಡೆ ಸುಳಿಲಿಲ್ಲ. ಎಲ್ಲಿ ಕೂತ್ಕೊಂಡು, ಎಲ್ಲಿ ಬಿಲದಲ್ಲಿ ಕೂತ್ಕೊಂಡು ಬೇರೆ ಏನಪ್ಪ ಇವ ತಪ್ಸ್ಕೊಳ್ಳೋಕೆ ಏನ್ ಪ್ಲಾನ್ ಮಾಡುವ, ಎಲ್ಲ ಉಲ್ಟಾ ಆಯ್ತಲ್ಲ ಅಂತ ಹೇಳಿ ಎಲ್ಲರೂ ಏನೇನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅಣ್ಣಪ್ಪ ಮಂಜುನಾಥನ ಎದುರಾಯ್ಕೊಂತೀರಾ ಎಡಬಿಡಂಗಿಗಳೇ? ಅಣ್ಣಪ್ಪ ಮಂಜುನಾಥನ ಎದುರಾಯ್ಕೊಂಡ್ರೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ನಾ ಮೊದ್ಲಿಂದನೂ ಹೇಳ್ತಾ ಬರ್ತಾ ಇದ್ದೆ. ಇನ್ನು ನೆಕ್ಸ್ಟ್ ಒಬ್ರಿದ್ದಾರೆ ಮಾನುಭಾವರು, ಇನ್ನೊಂದಿಬ್ರು ಮೂರು ಜನ, ಅವರನ್ನು ಬಿಡುವುದಿಲ್ಲ ಅವರು. ಅದೇ ಇದರಲ್ಲಿ ಕೆಲವರು ಮಹಿಳಾ ಹೋರಾಟಗಾರ್ತಿಯವರು, ಮಹಿಳಾ ಸಮಾಜ ಸುಧಾರಕರು ಅಂತ ಹೇಳಿ ಹೋರಾಟ ಮಾಡೋಕೆ ಬಂದಂತರು ಅವ್ರನ್ನೂ ಬಿಡೋದಿಲ್ಲ, ಎಲ್ಲರ ಬುಡಕ್ಕೂ ಬರುತ್ತೆ. ತಪ್ಸ್ಕೊಳ್ಳೋಕೆ ಇವ್ರು ಪ್ಲಾನ್ಗಳು ಮಾಡಿರ್ತಾರೆ, ಆದ್ರೆ ಇವ್ರು ಏನೇ ತಪ್ಸ್ಕೊಳ್ಳೋಕೆ ಪ್ಲಾನ್ ಮಾಡಿದ್ರು ಎಲ್ಲಾದ್ರೂ ಒಂದಾರು ಚಿಕ್ಕ ಕ್ಲೂ ಇಟ್ಟಿರ್ತಾರೆ ಇವರು. ಕಳ್ಳರು ಎಷ್ಟೇ ತಪ್ಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ತಪ್ಸ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ಫೀಲ್ಡಿಗೆ ಅಣ್ಣಪ್ಪ ಇಳಿದು ಬಿಟ್ಟಿದ್ದಾನೆ. ಮಂಜುನಾಥನಿಂದ ತಪ್ಸ್ಕೊಳ್ಳೋದು ತುಂಬಾ ಈಸಿ, ಯಾಕೆಂದ್ರೆ ಮಂಜುನಾಥ ಹಾಗೆ ಯಾವಾಗಲೂ ಕ್ಷಮೆ ಕೊಡ್ತಾನೆ. ಆದ್ರೆ ಅಣ್ಣಪ್ಪ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲಿ ದೈವಗಳಿಗೆ ಶಕ್ತಿ ಜಾಸ್ತಿ, ಈ ಎಡಬಿಡಂಗಿಗಳಿಗೆ ಗೊತ್ತಿಲ್ಲ ಅಷ್ಟೇ. ದೈವಗಳಿಗೆಲ್ಲ ಮುಖ್ಯ ಇದ್ದವನು ಅಣ್ಣಪ್ಪ ಸ್ವಾಮಿ. ಅವನು ಧರ್ಮಸ್ಥಳ ಕ್ಷೇತ್ರನ ರಕ್ಷಣೆ ಮಾಡ್ತಾ ಇದ್ದವನು. ಅವನು ಇಷ್ಟು ದಿನನೂ ತಾಳ್ಮೆಯಿಂದ ಇದ್ದ, ಆದ್ರೆ ಅವನ ತಾಳ್ಮೆ ಕಟ್ಟೆ ಒಡಿತು, ಇನ್ನು ನಿಮ್ಮ ಕತೆ ಮುಗೀತು. ಇಷ್ಟೇ ನಿಮ್ಗೆ ಆಗ್ತಾ ಇರೋದು. ನೀವಿನ್ನು ಊರು ಬಿಡೋದು, ಈಗ ಮನೆ ಬಿಟ್ಟಿದ್ದೀರಿ, ಇನ್ನು ಊರು ಬಿಡುವಂತ ದಿನಗಳು ಬರ್ತವೆ. ಇನ್ನು ಯಾರ್ಯಾರ ಮನೆಗೆ ಹೋಗ್ತವೆ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ಅನ್ನೋದು ನೋಡ್ತಾ ಇರಿ. ಇವರೆಲ್ಲ ಏನ್ ಯೂಟ್ಯೂಬಲ್ಲಿ ಬಾಯಿ ಬರ್ಕೊಂತ ಇದ್ರಿ, ಇವಾಗ ಯಾವನು ಅವನು ಎಡಬಿಡಂಗಿ ಇದ್ದಾನೆ ಒಬ್ಬ, ಅವನು ಬಂದು ಇನ್ಸ್ಟಾಗ್ರಾಮ್ ಅಲ್ಲಿ ಅಯ್ಯೋ ಮೀಡಿಯಾದವ್ರು ಮಾಡ್ತಾ ಇರೋದು ಇದು ಕುತಂತ್ರ, ಹಾಗೆ ಹೀಗೆ ಅದು ಇದು ಸುಳ್ಳು ಅಂತೇಳಿ ಕತೆ ಕುಯ್ತಾ ಇದ್ದಾನೆ. ಅವನ ಎಡಬಿಡಂಗಿ, ಅದೇ ಎಡಬಿಡಂಗಿ ಒಂದ್ ಟೈಮಲ್ಲಿ ಹೇಳಿದ್ದಾನೆ ಮೀಡಿಯಾದವ್ರು ಬರ್ತಾ ಇಲ್ಲ, ಬರ್ತಾ ಇದ್ರೆ ಮೀಡಿಯಾಗಳಿಗೆ ಜವಾಬ್ದಾರಿ ಇದೆ. ಯಾರ ಮೇಲೆ ಆರೋಪ ಮಾಡ್ಬೇಕಿದ್ರು ಅವ್ರ ಹತ್ರ ಸಾಕ್ಷಿಗಳಿದ್ರೆ ಮಾತ್ರ, ಮಾಹಿತಿ ಇದ್ರೆ ಮಾತ್ರ ಆರೋಪ ಮಾಡ್ತಾರೆ. ಇಲ್ಲ ಅಂದ್ರೆ ಅವ್ರು ಆರೋಪ ಮಾಡುದಿಲ್ಲ. ಅವರು ಮಾಹಿತಿ ಕಲೆಕ್ಷನ್ ಮಾಡಿದ್ರು, ನಿಮ್ಮೆಲ್ಲರ ಹಣೆ ಬರ ಬಯಲಿಗೆ ಎಳೆದ್ರು. ಸುಜಾತ ಭಟ್ ಅನ್ನೋ ಸುಳ್ಳಿನ ಕತೆಗಳನ್ನ ಬಯಲಿಗೆ ಎಳೆದ್ರು, ಚಿನ್ನ ಬುಡದ ಚಿನ್ನನ ಅಸಲಿಯತ್ತು ಬಯಲಿಗೆ ಎಳೆದ್ರು, ಎಲ್ಲ ಬಯಲಿಗೆ ಎಳೆದ್ರಲ್ಲ. ನಿಮಗೆ ಇವಾಗ ಅವರು ತುಂಬಾ ಕಷ್ಟ ಆಗ್ತಿದೆ. ಯಾಕಪ್ಪ ಬಂದ್ರು ಈ ಎಡಬಿಡಂಗಿ ಯೂಟ್ಯೂಬರ್ ನಂಬ್ಕೊಂಡು ಯೂಟ್ಯೂಬರ್ ಮಾಡ್ಕೊಂಡು ನಾವು ಆರಾಮಾಗಿರ್ಬೋದಿತ್ತು. ಜನರು ಯೂಟ್ಯೂಬೇ ಜಾಸ್ತಿ ನೋಡ್ತಾ ಇದ್ರು, ಮೊಬೈಲ್ ಕೈಯಲ್ಲಿ ಇರ್ತಿತ್ತು, ನೋಡ್ತಾ ಇದ್ರು. ಎಡಬಿಂಗ್ ಕೋತಿಗಳ ತರ ತಲೆ ಅಲ್ಲಾಡ್ತಿದ್ರು ಜನ. ಇವಾಗ ಎಲ್ಲ ಜನ ಬುದ್ಧಿವಂತರಾಗ್ಬಿಟ್ರಲ್ಲಪ್ಪ. ಇವಾಗ ಯೂಟ್ಯೂಬಲ್ಲೂ ನ್ಯೂಸ್ ಚಾನಲ್ದೇ ಬರ್ತಾ ಇದೆಯಲ್ಲ, ಏನ್ ಮಾಡುದು ಅಂತೇಳಿ ಗೊತ್ತಾಗದೆ ಬಾಯಿ ಬರ್ಕೊಂತ ಇದ್ದಾರೆ. ಅದ್ ಹಾಗೆ ಅತಿಯಾಗಿ ಮಾಡ್ತಾ ಇದ್ರೆ ಅದು ಒಂದಲ್ಲ ಒಂದು ಟೈಮ್ ಪ್ರಕೃತಿಗೆ ನಮ್ಮ ರಿವರ್ಸ್ ಹೊಡಿತೈತೆ. ಇವತ್ತೆಲ್ಲ ಬಂದು ನಿಮ್ಮ ಬುಡಕ್ ಬಂದಿದೆ. ಇವಾಗ ಊರ್ ಬಿಡ್ತೀರೋ ಅಥವಾ ಜೈಲಿಗೆ ಹೋಗ್ತೀರೋ ನಿರ್ಧಾರ ಮಾಡಿ. ಅಣ್ಣಪ್ಪ ಮಂಜುನಾಥ ಆಲ್ರೆಡಿ ಚಾಟಿ ಇಟ್ಕೊಂಡು ನಿಂತ್ಕೊಂಡ್ ಬಿಟ್ಟಿದ್ದಾನೆ. ನಿಮ್ಮ ಪರಿಸ್ಥಿತಿ ನಾಯಿ ಪಾಡು, ನಾಯಿಕ್ಕಿಂತನೂ ಕಡೆ ಪಾಡು. ನಾಯಿ ಪಾಡಾದ್ರೂ ಶ್ರೇಷ್ಠ, ಅದಕ್ಕಿಂತ ಕಡೆ ಪಾಡಾಗತ್ತೆ. ಭಿಕ್ಷೆ ಬೇಡೋ ಪರಿಸ್ಥಿತಿ ಅದೇ ಅನ್ನ ಧರ್ಮಸ್ಥಳದ ದ್ವಾರದ ಹತ್ರ ಬಂದು ಭಿಕ್ಷೆ ಬೇಡೋ ಪರಿಸ್ಥಿತಿ ನಿಮ್ಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಸ್ನೇಹಿತರೆ, ಎಲ್ಲರಿಗೂ ಅಣ್ಣಪ್ಪ ಮಂಜುನಾಥ ಒಳ್ಳೇದ್ ಮಾಡ್ಲಿ ಹಾಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.